ನಮಸ್ಕಾರ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ, ಆದರೆ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಸಮಸ್ಯೆ ಅನ್ನೋದು ಬಹಳಷ್ಟು ಏರಿಕೆ ಆಗ್ತಾ ಇದೆ. ಅದರಲ್ಲಿಯೂ ಪ್ರಮುಖವಾಗಿ ಸಂಧಿವಾತ ಸಮಸ್ಯೆ ಎಲ್ಲರನ್ನ ಕಾಡ್ತಾ ಇದೆ. ಹಾಗಾದ್ರೆ ಸಂಧಿವಾತ ಸಮಸ್ಯೆ ಅಂದ್ರೆ ಏನು, ಯಾಕೆ ಈ ಸಮಸ್ಯೆ ಉಂಟಾಗತ್ತೆ, ಜೊತೆಗೆ ಇದಕ್ಕೆ ಇರುವಂತಹ ಪರಿಹಾರಗಳನ್ನ ತಿಳಿಸಿಕೊಡಲು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ Homeocare International ತಜ್ಞ ವೈದ್ಯರಾಗಿರುವಂತಹ ಡಾಕ್ಟರ್ ರೇಷ್ಮಾ ಅವರಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Okay doctor, ಇತ್ತೀಚಿನ ದಿನಗಳಲ್ಲಿ ಸಂಧಿವಾತ ಅನ್ನೋದು ಎಲ್ಲರನ್ನ ಕೂಡ ಕಾಡ್ತಾ ಇದೆ. ಸೊ ಈ ಸಂಧಿವಾತ ಅಂದ್ರೆ ಏನು, ಯಾವ ಕಾರಣಕ್ಕಾಗಿ ಈ ಸಂಧಿವಾತ ಸಮಸ್ಯೆ ಉಂಟಾಗತ್ತೆ?
ಸಂಧಿವಾತ ಅಥವಾ ಆರ್ಥ್ರೈಟಿಸ್ ಅಂತ. ಸೊ ಆರ್ಥ್ರೈಟಿಸ್ ಅಂತ ಒಂದು ಕಾಯಿಲೆ ಇವಾಗ ಕಾಮನ್ ಆಗಿ ಎಲ್ಲರಲ್ಲಿನೂ ಬರ್ತಾ ಇದೆ. ಇರೆಸ್ಪೆಕ್ಟಿವ್ ಏನು ಹೇಳಿದರೆ ಏಜ್ ನೋಡಿದರೆ ಒಂದು 30+ ಇದ್ದಾಗ ಅವರಲ್ಲಿ ಎಲ್ಲ ಶುರುವಾಗ್ತಾ ಕಾಣಿಸ್ತಾ ಇದೆ ಇವಾಗ ಆರ್ಥ್ರೈಟಿಸ್ ಅಂತ ಕಾಯಿಲೆ. ಈ ಆರ್ಥ್ರೈಟಿಸ್ ಏನು ಅಂದರೆ ಇದು ಸಂಧಿವಾತ ಅಂತ ಹೆಸರಲ್ಲಿನೇ ಇದೆ. ನಮ್ಮ ಬಾಡಿಯಲ್ಲಿ ಇರುವ ಸಂಧಿಗಳಲ್ಲಿ ಅಂದರೆ ಜಾಯಿಂಟಲ್ಲಿ ಅಫೆಕ್ಟ್ ಆಗುವಂಥ ಒಂದು ಕಾಯಿಲೆಗೆ ನಾವು ಆರ್ಥ್ರೈಟಿಸ್ ಅಂತ ಹೇಳ್ತೀವಿ ಅಥವಾ ಸಂಧಿವಾತ ಅಂತ. ಸೊ ಇವಾಗ ಆರ್ಥ್ರೈಟಿಸಲ್ಲಿ ಬಂದರೆ ಯಾವ ಜಾಯಿಂಟಲ್ಲಿ ಎಲ್ಲ ಜಾಸ್ತಿ ಎಫೆಕ್ಟ್ ಆಗ್ತಾ ಇದೆ ಅಂತ ನೋಡಿದರೆ ಮಂಡಿ ನೋವು ಇವಾಗ ಸುಮಾರಾಗಿ ಎಲ್ಲರಲ್ಲಿ ಕಾಣಿಸ್ತಾ ಇದೆ. ಸೊ ಅದಕ್ಕೆ ಮಂಡಿಯಲ್ಲಿ ಕಾಮನ್ ಆಗಿ ಕಾಣುವಂಥ ಅಂತ. ಸೊ ಅದಕ್ಕೆ ನಾವು ಆರ್ಥ್ರೈಟಿಸಲ್ಲಿ ಎರಡು ಟೈಪ್ ಅಂತ ಬರುತ್ತೆ. ಅದು osteo arthritis ಆಮೇಲೆ ರುಮ್ಯಾಟೋಯ್ಡ್ ಆರ್ಥ್ರೈಟಿಸ್ ಅಂತ ಮೇಯ್ನಾಗಿ ಎರಡು ಟೈಪ್ ಇರುತ್ತೆ.
Okay
ಇವಾಗ ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಬಂದಾಗ ಅದು ಇವಾಗ ಒಂದು ಏಜ್ ಅಂತ ಒಂದು ಫ್ಯಾಕ್ಟರ್ನ ನಾವು ಕಾರಣವಾಗಿ ಮೇಯ್ನಾಗಿ ನಾವು ನೋಡ್ಬೋದು.
okay
ಯಾಕೆ ಅಂದರೆ ಒಂದು ಏಜ್ ನೋಡಿದರೆ ಒಂದು 45-50+ ಏಜ್ ಇದ್ದಾಗ ಅವರಲ್ಲಿ ಎಲ್ಲ ಸ್ವಲ್ಪ ಸುಮಾರಾಗಿ ಜಾಸ್ತಿಯಾಗಿ ಆಸ್ಟಿಯೋ ಆರ್ಥ್ರೈಟಿಸ್ ಕಾಯಿಲೆ ನಾವು ಕಾಣಿಸ್ತಾ ಬರುತ್ತೆ. ಆಮೇಲೆ ರುಮ್ಯಾಟೋಯ್ಡ್ ಆರ್ಥ್ರೈಟಿಸ್ ಬಂದರೆ ರುಮ್ಯಾಟೋಯ್ಡ್ ಆರ್ಥ್ರೈಟಿಸಲ್ಲಿ ಹೇಗಾಗುತ್ತೆ, ಅದೊಂದು ಆಟೋ ಇಮ್ಯೂನ್ ಡಿಸಾರ್ಡರ್ ಥರ ಇರುತ್ತೆ. ಹೇಗೆ ಆಗುತ್ತೆ ಅಂದರೆ ನಮ್ಮದು ಆನ್ ಸೆಲ್ಸ್ ಬರುತ್ತೆ, ಇಮ್ಯುನಿಟಿ ಸೆಲ್ಸ್ ನಮ್ಮದು ಜಾಯಿಂಟ್ ಕ್ಯಾಪ್ಸೂಲ್ಸನ್ನ ಎಫೆಕ್ಟ್ ಆಗ್ತಾ ನಮಗೆ ಬರೋ ಅಂಥ ಕಾಯಿಲೆಗೆ ನಾವು ರುಮ್ಯಾಟೋಯ್ಡ್ ಆರ್ಥ್ರೈಟಿಸ್ ಅಂತ ಹೇಳ್ತೀನಿ.
okay
so ಇದೊಂದು ಎರಡು ಟೈಪ್ಸ್ ಮೇಯ್ನಾಗಿ ಆರ್ಥ್ರೈಟಿಸಲ್ಲಿ ಕಾಣಿಸ್ತಾ ಇದೆ.
okay
so ಕಾಸಸ್ಸಿಗೆ ಬಂದರೆ ಏಜ್ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ, ಏಜ್ ಅಂತ ಒಂದು ಫ್ಯಾಕ್ಟರ್ ಮೇಯ್ನಾಗಿರುತ್ತೆ. ಆಮೇಲೆ ಇನ್ನೊಂದು ಜೆಂಡರ್ ವೈಸ್ ನೋಡಿದರೆ ಫಿಮೇಲಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಈ ಒಂದು ಕಾಯಿಲೆನ ನಾವು ಕಂಡುಬರ್ಬೋದು. ಆಮೇಲೆ ಫ್ಯಾಮಿಲಿ ಹಿಸ್ಟ್ರಿ ಏನಾದರೂ ಇದ್ರೂ ನಮ್ಗೆ ಈ ಕಾಯಿಲೆನ ಸ್ವಲ್ಪ ಕಾಣಲಿಕ್ಕೆ ಆಗುತ್ತೆ. ಅಂದರೆ ಫ್ಯಾಮಿಲಿ ಹಿಸ್ಟ್ರಿ ಅಂದರೆ ಇವಾಗ ಅಪ್ಪನಿಗಾಗಲಿ ಅಮ್ಮನಿಗಾಗಲಿ ಯಾರಿಗಾದರೂ ಈ ರೀತಿ ಕಾಯಿಲೆ ಇದೆ ಅಂದರೆ ಜೆನೆಟಿಕಲ್ ಫ್ಯಾಕ್ಟರ್ ಅಂತ ಒಂದು ಕಾರಣವಾಗಿ ನಾವು ಕಾಣ್ಬೋದು.
okay genetical factor ಕೂಡ. ಓಕೆ
ಆಮೇಲೆ ಲೈಫ್ ಸ್ಟೈಲ್ ಅಂತ ಒಂದು ಲೈಫ್ ಸ್ಟೈಲ್ ಅಂದರೆ ಇವಾಗ ಜಾಸ್ತಿಯಾಗಿ ಎಲ್ಲರೂ ಏನು ಹೇಳೋದು ಕೂತ್ಕೊಂಡು ಕೆಲಸ ಮಾಡ್ತಾ ಇರುತ್ತೆ. IT ಅಲ್ಲಿ ಇರೋರಾಗಲಿ, ಸೆಕ್ಯೂರಿಟಿ ಗಾರ್ಡ್ಸ್ ಆಗಲಿ, ಸೊ ಅವರು ಜಾಸ್ತಿಯಾಗಿ ನಿಂತ್ಕೊಂಡು ಕೆಲಸ ಮಾಡೋರಾಗಲಿ, ಆಮೇಲೆ ಜಾಸ್ತಿಯಾಗಿ ಫ್ರೀಕ್ವೆಂಟಾಗಿ ಬಗ್ಗಿ ಏನು ಹೇಳೋದು ಸ್ಟ್ಯಾಂಡ್ ಮಾಡೋ ಥರ ಏನಾದರೂ ಫ್ರೀಕ್ವೆಂಟಾಗಿ ಕೆಲಸ ಮಾಡ್ತಾ ಇರೋದಂದರೆ ಫ್ರೀಕ್ವೆಂಟಾಗಿ ನಾವು ಜಾಯಿಂಟ್ನ ಯೂಸ್ ಮಾಡೋಗಿಂದ ಈ ರೀತಿ ಇರೋ ಕಾಯಿಲೆ ಕೂಡ ನಮಗೆ ಬರುವಂಥ ಚಾನ್ಸಸ್ ಹೆಚ್ಚಾಗಿ ಕಾಣಿಸುತ್ತೆ.
ಓಕೆ, ಸಂಧಿವಾತ ಸಮಸ್ಯೆ ಇದೆ, ಬಂದಿದೆ ಅಂತ ಹೇಳಿ ಗೊತ್ತಾಗೋದು ಹೇಗೆ? ಅದಕ್ಕೆ ಇರ್ತಕ್ಕಂತಹ ಸಿಂಪ್ಟಮ್ಸ್ಗಳ ಬಗ್ಗೆ ತಿಳಿಸಿಕೊಡೋದಾದ್ರೆ.
ಸಿಂಪ್ಟಮ್ಸ್ ಬಂದಾಗ ಮೇಯ್ನಾಗಿ ನೋವೇ ಇರುತ್ತೆ.
ಓಕೆ
ನೋವಂದರೆ ಏನು ಹೇಳೋದು, ತುಂಬ ಟಚ್ ಮಾಡುವಾಗ ಮುಟ್ಟಿದರೆ ಕೂಡ ತುಂಬ ನೋವು, ಟೆಂಡರ್ನೆಸ್ ಅಂತ ಹೇಳ್ತೀನಿ. ಆಮೇಲೆ ನಾವು ಟಚ್ ಮಾಡುವಾಗ ಆ ಒಂದು ಜಾಯಿಂಟ್, ಪರ್ಟಿಕ್ಯುಲರ್ ಜಾಯಿಂಟಲ್ಲಿ ಸ್ವಲ್ಪ ವಾಮ್ತ್ ಅಥವಾ ಹೀಟ್ ನಾವು ಏನು ಹೇಳೋದು, we can feel that, ಆ ಥರ ನಮಗೆ ಕಾಣಿಸುತ್ತೆ. ಆಮೇಲೆ ಕೇಳಿದರೆ ಇದು ರಿಜಿಡ್ ಆಗುತ್ತೆ ಜಾಯಿಂಟ್. ಕೆಲವು ಟೈಮ್ ಏನಾಗುತ್ತೆ, ಮೂವ್ ಮಾಡಲಿಕ್ಕೆ ರೆಸ್ಟ್ರಿಕ್ಷನ್ ಆಗುತ್ತೆ, ರೆಸ್ಟ್ರಿಕ್ಟೆಡ್ ಮೂಮೆಂಟ್ ಅಂತ ಒಂದು ಬರುತ್ತೆ. ಸೊ ಆ ಮೂಮೆಂಟ್ ಹೆಂಗೆ ಬರುತ್ತೆ ಅಂದರೆ, ಇವಾಗ ಮೇ ಬಿ ಅದು ರೆಸ್ಟ್ ಇದ್ದಾಗ, ಅಂದರೆ ಇವಾಗ ಕಂಟಿನ್ಯೂಸ್ ಆಗಿ ರೆಸ್ಟ್ ಮಾಡಿ ಆಮೇಲೆ ನಾವು ಮೋಷನ್ ಶುರು ಆಗುವಾಗ ಬರುವಂಥ ಪೇಯ್ನ್ ಇರುತ್ತೆ. ಆಮೇಲೆ ಕೆಲವರಲ್ಲಿ ಕಂಟಿನ್ಯೂಸ್ ಮೋಷನಿಂದ ನಮಗೆ ಈ ರೀತಿ ರಿಜಿಡ್ ಅಥವಾ ಒಂಥರ ರೆಸ್ಟ್ರಿಕ್ಟೆಡ್ ಮೂಮೆಂಟ್ ಅಂತ ನಾವು ಕಂಡುಬರ್ಬೋದು. ಸೊ ಈ ಒಂದು ಸಿಮ್ಟಮ್ಸ್ ಎಲ್ಲ ನೋಡಿದರೆ ಇದೆಲ್ಲ ಮೇಯ್ನಾಗಿ ಮೇಜರ್ ಇರುವ ಸಿಮ್ಟಮ್ಸಲ್ಲಿ ಈ ರೀತಿ ಸ್ಟಿಫ್ನೆಸ್ಸು, ಪೇಯ್ನು, ಟೆಂಡರ್ನೆಸ್, ಈ ರೀತಿ ಇರೋ ಸ್ವೆಲ್ಲಿಂಗ್ ಕೂಡ ಇರುತ್ತೆ. ಸ್ವೆಲ್ಲಿಂಗ್ ಕೂಡ ಹೆಂಗೆ ಬರುತ್ತೆ ಅಂದರೆ ಅದೇ ರೆಡ್ ಕಲರ್ ಆಗುತ್ತೆ. ನಮ್ಮ ಜಾಯಿಂಟ್ ಯಾವ ಜಾಯಿಂಟ್ ಅಫೆಕ್ಟ್ ಆಗಿದ್ದೀರೋ ಅದರಲ್ಲಿ ಮುಟ್ಟುವಾಗ ನೋವು, ಅದು ವಾಮ್ತ್ ಇರುತ್ತೆ, ಹಾಗಾಗಿ ರೆಡ್ನೆಸ್ ಕೂಡ ಆಗುತ್ತೆ.
ಓಕೆ
ಜೊತೆಯಲ್ಲಿ ಸ್ವೆಲ್ಲಿಂಗ್ ಬರೋದು, ಊತ ಬರೋದಾಗೋದು ಕೂಡ ಸಿಮ್ಟಮ್ಸ್ ಆಗಿ ನಾವು ಕಂಡುಬರ್ಬೋದು.
ಓಕೆ, ಇನ್ನು ಸಂಧಿವಾತ ಸಮಸ್ಯೆ ಅಂತ ಹೇಳಿದಾಗ ಹೋಮಿಯೋ ಕೇರ್ನಲ್ಲಿ ಯಾವ ರೀತಿಯ ಚಿಕಿತ್ಸೆಯನ್ನು ಕೊಡ್ತೀರಾ? ಹಾಗೆ ಬೇರೆ ಹಾಸ್ಪಿಟಲ್ಗೆ ಕಂಪೇರ್ ಮಾಡಿದ್ರೆ ನಿಮ್ಮಲ್ಲಿ ಹೇಗೆ ಭಿನ್ನವಾಗಿ ನೀವು ಟ್ರೀಟ್ಮೆಂಟನ್ನು ಕೊಡ್ತೀರಾ?
ಇವಾಗ ನಾವು ಹೋಮಿಯೋಪತಿ ಅಥವಾ ಹೋಮಿಯೋ ಕೇರಲ್ಲಿ ನಾವು ಟ್ರೀಟ್ಮೆಂಟ್ ಹೆಂಗೆ ಕೊಡ್ತೀನಿ ಅಂದರೆ, ಇವಾಗ ಅದರ್ ಎಂತ ಹೇಳೋದು, ಅದರ್ ಕನ್ವೆನ್ಷನಲ್ ವೇ ಆಫ್ ಟ್ರೀಟ್ಮೆಂಟಿಂದ ನಮ್ಮದು ಟ್ರೀಟ್ಮೆಂಟ್ ಹೇಗೆ ಭಿನ್ನವಾಗಿರುತ್ತೆ ಅಥವಾ ಡಿಫ್ರೆಂಟ್ ಆಗಿರುತ್ತೆ ಅಂದರೆ, ನಮ್ಮದು ಅಪ್ರೋಚ್ ಕೂಡ ಡಿಫ್ರೆಂಟ್ ಆಗಿರುತ್ತೆ.
ಓಕೆ
ನಾವು ಪೇಷಂಟ್ಸಿಗೆ ಇವಾಗ ಕಾನ್ಸ್ಟಿಟ್ಯೂಷನಲ್ ವೇ ಆಫ್ ಟ್ರೀಟ್ಮೆಂಟ್ ಅಂತ ಹೇಳ್ತೀನಿ. ಸೊ ಆ ಒಂದು ಪರ್ಟಿಕ್ಯುಲರ್ ಕಾನ್ಸ್ಟಿಟ್ಯೂಷನಲ್ ವೇ ಆಫ್ ಟ್ರೀಟ್ಮೆಂಟಿಂದ ನಾವು ಪೇಷಂಟಿನ ಕಂಪ್ಲೀಟಾಗಿ ಅನಲೈಸ್ ಮಾಡ್ತೀನಿ. ಯಾಕೆಂದರೆ ಅವ್ರಿಗೆ ಈ ರೀತಿ ಕಾಯಿಲೆ ಯಾವಾಗ ಬಂದಿದೆ, ಹೇಗೆ ಆಗಿದೆ, ಅವ್ರದ್ದು ಕಂಪ್ಲೀಟ್ ಹಿಸ್ಟ್ರಿನ ನಾವು ಅನಲೈಸ್ ಮಾಡ್ತೀವಿ. ಜೊತೆಯಲ್ಲಿ ಅವ್ರದ್ದು ಸಿಮ್ಟಮ್ಸ್ ಕೂಡ ನಾವು ನೋಡ್ತೀನಿ. ಇವಾಗ ನಾನು ಆಲ್ರೆಡಿ ಸಿಮ್ಟಮ್ಸಲ್ಲಿ ಹೇಳಿದ್ದೀನಿ ಏನಂದರೆ, ಕೆಲವರಲ್ಲಿ ಕಂಟಿನ್ಯೂಸ್ ಮೋಷನಿಂದ ಅವರಿಗೆ ರೆಸ್ಟ್ರಿಕ್ಟ್ ಅಥವಾ ಸ್ಟಿಫ್ನೆಸ್ ಬರುವಂಥ, ಕೆಲವರಲ್ಲಿ ರೆಸ್ಟ್ ಇದ್ದಾಗ ಸ್ಟಿಫ್ನೆಸ್ ಆಗಿ ಮತ್ತು ಕಂಟಿನ್ಯೂ ಮೋಷನ್ ಮಾಡುವಾಗ ಅದು ಕಮ್ಮಿ ಆಗೋದಂತ. ಸೊ ಈ ಒಂದು ಸಿಮ್ಟಮಿಂದನೇ ಮೆಡಿಸಿನ್ಸ್ ಕೂಡ ಡಿಫ್ರೆಂಟ್ ಆಗುತ್ತೆ.
ಓಕೆ
ಸೊ ಅದಕ್ಕೆ ಒಂದೊಂದು ಸಿಮ್ಟಮ್ ನಾವು ಅನಲೈಸ್ ಮಾಡ್ತಾ ಒಂದೊಂದು ಸಿಮ್ಟಮ್ ಕೂಡ ವೆರೈಟಿಯಾಗಿ ಸಿಗುವಂಥ, ಸೊ ಅದಕ್ಕೆ ಎಲ್ಲ ಸಿಮ್ಟಮ್ಸ್ನ ಅನಲೈಸ್ ಮಾಡಿ ನಾವು ಪೇಷಂಟ್ಸಿಗೆ ಕಾನ್ಸ್ಟಿಟ್ಯೂಷನಲ್ ವೇ ಆಫ್ ಟ್ರೀಟ್ಮೆಂಟ್ ಅಂತ ಒಂದು ಮಾತ್ರ ಕೂಡ ಇರುತ್ತೆ. ಜೊತೆಯಲ್ಲಿ ನಮಗೆ ಸ್ಪೆಸಿಫಿಕ್ ಆಗಿರೋ ಮೆಡಿಸಿನ್ಸ್ ಕೂಡ ಇರುತ್ತೆ. ಅವರದ್ದು ಒಂದೊಂದು ಸಿಮ್ಟಮ್ಸ್ ಅನಲೈಸ್ ಮಾಡಿ ಅವರಿಗೆ ಸ್ಪೆಸಿಫಿಕ್ ಆಗಿರೋ ಮೆಡಿಸಿನ್ಸ್ ಬೇಕು ಅಂತ ಇದ್ದಾಗ ಅದು ಕೂಡ ನಾವು ಅವರಿಗೆ ಪ್ರೊವೈಡ್ ಮಾಡ್ತೀನಿ. ಸೊ ನಮ್ಮ ಮೆಡಿಸಿನ್ಸ್ ತಗೊಳ್ತಾ ಏನಾಗುತ್ತೆ ಅಂದರೆ ಅವರದ್ದು ಸಿಮ್ಟಮ್ಸ್ ಇಂಪ್ರೂವ್ ಆಗ್ತಾ ಅವರದ್ದು ಜನರಲ್ ಆಗಿರೋ ಹೆಲ್ತ್ ಕೂಡ ಇಂಪ್ರೂವ್ ಆಗೋ ಥರ ಮೆಡಿಸಿನ್ಸ್ನ ನಾವು ಕೊಡ್ತೀವಿ. ಸೊ ಇವಾಗ ಸೈಡ್ ಎಫೆಕ್ಟ್ಸ್ ಆಗಲಿ ಅಥವಾ ಇವಾಗ ಮೆಡಿಸಿನ್ಸ್ ತಿಂದಾದ ನಂತರ ಬಾಡಿ ಹೀಟ್ ಜಾಸ್ತಿ ಆಗೋದು, ಮೋಷನಲ್ಲಿ ಸ್ವಲ್ಪ ಕಾನ್ಸ್ಟಿಪೇಷನ್ ಥರ ಆಗೋದು, ಈ ರೀತಿ ಇರೋ ಯಾವ ರೀತಿಯಲ್ಲಿ ಸೈಡ್ ಎಫೆಕ್ಟ್ಸ್ ಆಗಲಿ ಏನೂ ಇರಲ್ಲ. ಕಂಪ್ಲೀಟಾಗಿ ಸೇಫ್ ಆ್ಯಂಡ್ ಏನು ಹೇಳೋದು ಪೇಷಂಟಿಗೆ ಕೂಡ ಜೆಂಟಲ್ ಆಗಿರೋ ರೀತಿಯಲ್ಲಿ ಮೆಡಿಸಿನ್ಸ್ನ ನಾವು ಕೊಡ್ತೀವಿ.
ಓಕೆ ಡಾಕ್ಟರ್, ಸಂಧಿವಾತ ಯಾವ ಏಜ್ ಫ್ಯಾಕ್ಟರ್ನಲ್ಲಿ ಕಂಡು ಬರುತ್ತೆ? ಜೊತೆಗೆ ಪುರುಷರಲ್ಲಿ ಹೆಚ್ಚು ಕಾಣಿಸ್ಕೊಳ್ಳುತ್ತಾ ಅಥವಾ ಮಹಿಳೆಯರಲ್ಲಿ ಹೆಚ್ಚು ಕಾಣಿಸ್ಕೊಳ್ಳುತ್ತಾ?
ಇವಾಗ ಏಜ್ ಫ್ಯಾಕ್ಟರ್ ನೋಡಿದರೆ ಅದೇ ರುಮ್ಯಾಟೋಯ್ಡ್ ಆರ್ಥರೈಟಿಸ್ ಅಂದರೆ ಒಂದು ಆಟೋಇಮ್ಯೂನ್ ಡಿಸಾರ್ಡರ್ ಇದೆ. ಸೊ ಅದಕ್ಕೆ ಯಾವ ಒಂದು ಕಾಯಿಲೆ ನಿಮಗೆ ಬೇಕು ಲೈಕ್ ಏನೋ ಬೇಕು ಅಂತ ಏಜ್ ನೋಡಿದರೆ ನಾವು ಒಂದು 30+ ಅಲ್ಲಿಂದ ನಾವು ಶುರು ಮಾಡ್ತಾ ನೋಡ್ಬೋದು ರುಮ್ಯಾಟೋಯ್ಡ್ ಆರ್ಥರೈಟಿಸ್ ಫ್ಯಾಕ್ಟರ್ನ.
ಓಕೆ
ಆಮೇಲೆ ಇನ್ನೊಂದು ಆಸ್ಟಿಯೋ ಆರ್ಥರೈಟಿಸ್ ಬಂದಾಗ ಅದು ನಮ್ಮದು ಜಾಸ್ತಿಯಾಗಿ ಒಂದು ಏಜ್ ನೋಡಿದರೆ 45+ ಇದ್ದಾಗ ಜಾಸ್ತಿಯಾಗಿ ಕಂಡುಬರೋದಂತ. ಇದು ಜಾಸ್ತಿಯಾಗಿ ಮಹಿಳೆಯರಲ್ಲಿ ಅಂದರೆ ಫಿಮೇಲ್ಸಲ್ಲಿ ಜಾಸ್ತಿ ಕಾಣ್ಬರೋ ಅಂತ, ಮೇಲ್ಕಿಂತ ಫಿಮೇಲ್ಸಲ್ಲಿ ಜಾಸ್ತಿ ಹೆಚ್ಚಾಗಿ ಈ ರೀತಿಯಿರೋ ಕಾಯಿಲೆನ ಕಂಡುಬರ್ಬೋದು.
ಓಕೆ ಓಕೆ, ಇನ್ನು ಸಾಕಷ್ಟು ಜನಕ್ಕೆ ಸಂಧಿವಾತ ಸಮಸ್ಯೆ ಅಂತ ಹೇಳಿ ಪ್ರಾರಂಭದಲ್ಲಿ ಗೊತ್ತಾಗೋದಿಲ್ಲ, ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ. ಸೊ ಸಿವಿಯರ್ ಆದಾಗ ಏನೆಲ್ಲ ಕಾಂಪ್ಲಿಕೇಶನ್ ಅವರು ಎದುರಿಸಬೇಕಾಗತ್ತೆ?
ಕಾಂಪ್ಲಿಕೇಶನ್ಸ್ ಏನೆಲ್ಲ ಆಗುತ್ತೆ ಅಂದರೆ ಇವಾಗ ಅದೇ ಕಂಟಿನ್ಯೂಸ್ ಆಗಿ ನಮ್ಮದು ಈ ಏನು ಹೇಳೋದು ಆರ್ಥರೈಟಿಸ್ ಅಂತ ಬಂದಾಗ ಅದು ಜಾಯಿಂಟ್ ಎಫೆಕ್ಟ್ ಆಗೋದಂತ. ಸೊ ಹೇಗೆ ಆಗುತ್ತೆ ಅಂದರೆ ಆ ಪರ್ಟಿಕ್ಯುಲರ್ ಫ್ಲೂಯಿಡ್ ಇರುತ್ತೆ ನಮ್ಮದು, ಸೈನೋವಿಲ್ ಫ್ಲೂಯಿಡ್ ಅಂತ ಒಂದು ಇರುತ್ತೆ, ಅದು ನಮ್ಮದು ಬಾಡಿಯಲ್ಲಿ ಅಂದರೆ ಜಾಯಿಂಟಲ್ಲಿ ಕಡಿಮೆ ಆಗ್ತಾ ನಮ್ಮದು ಬಾಂಡ್ಸ್ ಇರುತ್ತೆ, ನಮ್ಮ ಮೂಳೆಗಳು ಕೂಡ ಹತ್ತಿರ ಆಗುವಂಥ ಹತ್ತಿರ ಆಗಿ ಏನಾಗುತ್ತೆ ನಮ್ಮದು ಮೂಮೆಂಟ್ಸ್ ಮಾಡ್ತಾ ಇದ್ರದ್ದು ಏನು ಹೇಳೋದು ಹತ್ತಿರ ಬಂತು ಅದ್ರದ್ದು ಏನು ಹೇಳೋದು ಜಾಯಿಂಟ್ ಹತ್ತಿರ ಬಂತು ಅದ್ರದ್ದು ಆಸ್ಟಿಯೋಪೊರೋಸಿಸ್ ಅಂತ ಅಂದರೆ ಆ ಬೋನ್ ಡೆನ್ಸಿಟಿ ಕಡಿಮೆ ಆಗೋದಕ್ಕೆ ಚಾನ್ಸಸ್ ಅಂತ ಆ ಒಂದು ಥರ ರೀತಿಯಲ್ಲಿ ಕಾಂಪ್ಲಿಕೇಶನ್ಸ್ ಥರ ಬರ್ಬೋದು. ಆಮೇಲೆ ಇವಾಗ ಹಾಗೆಲ್ಲ ಬಂದರೆ ಏನು ಮಾಡ್ತೀನಿ ಅಂದರೆ ಕಂಪ್ಲೀಟಾಗಿ ಅವರಿಗೆ ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಅಂತ ಎಂಟು ಅದರಲ್ಲಿ ಹಾಗೆ ಒಂದು ಏನು ಹೇಳೋದು ವೇ ಆಫ್ ಟ್ರೀಟ್ಮೆಂಟ್ನ ಕೆಲವರು ಚೂಸ್ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಕಂಟಿನ್ಯೂಸ್ ಆಗಿ ಜಾಯಿಂಟ್ಸ್ ಅಬ್ರೇಟ್ ಆಗ್ತಾ, ಅಬ್ರೇಷನ್ ಅಂದರೆ ಕನ್ನಡದಲ್ಲಿ ಜಾಯಿಂಟ್ ಹತ್ತಿರ ಬರುತ್ತೆ, ಹತ್ತಿರ ಬಂತು ಒಂದು ಫ್ರಿಕ್ಷನ್ ಇಂದ ಈ ರೀತಿ ಇದು ಬರೋದಂತ.
ಓಕೆ.
ಸೊ ಹಾಗೆ ಬಂದಾಗ ಏನಾಗುತ್ತೆ ಅಂದರೆ ಜಾಯಿಂಟ್ ಕೂಡ ಆ ಬೋನದು ಡೆನ್ಸಿಟಿನೂ ಕಡಿಮೆ ಆಗುತ್ತೆ. ಸೊ ಅದಕ್ಕೆ ಆಸ್ಟಿಯೋಪೊರೋಸಿಸ್ ಅಂತ ಒಂದು ಕಾಯಿಲೆ ನಮಗೆ ಒಂದು ಕಾಂಪ್ಲಿಕೇಶನಲ್ಲಿ ನಾವು ಆ್ಯಡ್ ಮಾಡ್ತಾ ಹೋಗ್ಬೋದು. ಆಮೇಲೆ ಇನ್ನೊಂದು ಈ ಜಾಯಿಂಟಿಂದ ಮತ್ತೆ ಅವರಿಗೆ ಮೂಮೆಂಟ್ ರೆಸ್ಟ್ರಿಕ್ಷನ್ ಆಗ್ತಾ ಅವರದ್ದು ಸ್ವೆಲ್ಲಿಂಗ್ ಕೂಡ ಜಾಸ್ತಿ ಆಗುತ್ತೆ. ಆಮೇಲೆ ಈ ಒಂದು ಕಾಂಪ್ಲಿಕೇಶನ್ ಜಾಸ್ತಿ ಇನ್ನೂ ಹೆಚ್ಚಾಗಿ ಬರಬೇಕಂದ್ರೆ ಅವರಲ್ಲಿ ಡಯಾಬಿಟಿಕ್ ರೀತಿ ಕಾಯಿಲೆಗಳೇನಾದರೂ ಇದ್ದರೆ ಅವ್ರದ್ದು ಇನ್ಫ್ಲಮೇಷನ್ ಇನ್ನೂ ಜಾಸ್ತಿ ಆಗಲಿಕ್ಕೆ ಏನು ಹೇಳೋದು ಕಾರಣವಾಗುತ್ತೆ.
ಓಕೆ ಓಕೆ, ಇನ್ನು ಬೇರೆ ಕಡೆ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ ಸಂಧಿವಾತ ಸಮಸ್ಯೆ ಇದೆ ಅಂತ ಹೇಳಿ, ಸಡನ್ ಆಗಿ ಅವರು ಹೋಮಿಯೋಕೇರ್ ಟ್ರೀಟ್ಮೆಂಟ್ ತಗೊಳ್ಬಹುದಾ? ಸ್ವಿಚ್ ಆನ್ ಆಗಬಹುದಾ ಅಥವಾ ಏನಾದರೂ ಸಮಸ್ಯೆ ಉಂಟಾಗಬಹುದಾ ಅಂತ ಹೇಳೋದಾದ್ರೆ?
ಇವಾಗ ಸಡನ್ನಾಗಿ <clears throat> ನೀವು ಹೋಮಿಯೋಕೇರ್ ಟ್ರೀಟ್ಮೆಂಟ್ ಹೋಮಿಯೋಕೇರ್ಗೆ ಬಂದಾಗ ಆಲ್ರೆಡಿ ನೀವು ಮೆಡಿಸಿನ್ಸಲ್ಲಿ ಇದ್ದಾಗ ಅದು ಆಲ್ರೆಡಿ ಏನು ಹೇಳೋದು ನಾನ್ ಸ್ಟಿರಾಯ್ಡಲ್ ಆ್ಯಂಟಿ ಇನ್ಫ್ಲಮೇಟ್ರಿ ಅಂದರೆ NSAID ಅಂತ ಮೆಡಿಸಿನ್ಸ್ ಗ್ರೂಪ್ ಇರುತ್ತೆ. ಸೊ ಅದು ನೀವು ಏನು ಹೇಳೋದು ತಗೋತಾ ಇರ್ತಾರೆ ಇವಾಗ.
ಸೊ ಅದಕ್ಕೆ ನಾವು ಆ ಮೆಡಿಸಿನ್ಸ್ನ ಕಂಪ್ಲೀಟಾಗಿ ಸ್ಟಾಪ್ ಮಾಡಲಿಕ್ಕೆ ಹೇಳಲ್ಲ. ಯಾಕೆ ಅಂದರೆ ಅವರದ್ದು ಬಾಡಿಯಲ್ಲಿ ಒಂದು ಡಿಪೆಂಡೆನ್ಸಿ ತೋರಿಸುತ್ತೆ. ಸೊ ಅದಕ್ಕೆ ಆ ಮೆಡಿಸಿನ್ಸ್ನ ನಾವು ಟೇಪರ್ ಡೌನ್ ಮಾಡ್ತೀವಿ. ಇವಾಗ ಯಾವ ರೀತಿಯಲ್ಲಿ ಮೆಡಿಸಿನ್ಸ್ ಹಾಕಿದ್ರು ಆ ಮೆಡಿಸಿನ್ಸ್ನ ನಾವು ಟೇಪರ್ ಡೌನ್ ಅಂದರೆ ಇವಾಗ ದಿನಕ್ಕೆ ಒಂದು 2-3 ಎಲ್ಲ ಹಾಕ್ತಾ ಇದೆ ಅಂದರೆ ಅದನ್ನು 2 ಮಾಡ್ತೀವಿ, ಆಮೇಲೆ 1 ಮಾಡ್ತೀವಿ, ಆಮೇಲೆ 2 days once, 3 days once, ಹಂಗೆ ಟೇಪರ್ ಡೌನ್ ಮಾಡಿ ನಾವು ನಮ್ಮದು ಅವರು ಇರೋ ಮೆಡಿಸಿನ್ಸ್, ಎಕ್ಸಿಸ್ಟಿಂಗ್ ಇರೋ ಮೆಡಿಸಿನ್ಸ್ನ ನಾವು ಕಡಿಮೆ ಸ್ಟಾಪ್ ಮಾಡ್ತೀವಿ.
okay
ಬಟ್ ಜೊತೆಯಲ್ಲಿ ನಮ್ಮ ಮೆಡಿಸಿನ್ಸು ಚಾಲುವಾಗಿರುತ್ತೆ, ಅಂದರೆ ಕಂಟಿನ್ಯೂ ಆಗಿ ನಾವು ಕೊಡ್ತಾ ಇರುತ್ತೆ. ಸೊ ನಮ್ಮ ಮೆಡಿಸಿನ್ಸ್ ಎಷ್ಟು ಬೇಗ ಅವ್ರ ಬಾಡಿ ಮೇಲೆ ಎಫೆಕ್ಟ್ ತೋರಿಸ್ತಾ ಇದೆಯೋ ಅಷ್ಟು ಬೇಗ ನಾವು ಅವರದ್ದು ಇರೋ ಮೆಡಿಸಿನ್ಸ್, ಎಕ್ಸಿಸ್ಟಿಂಗ್ ಮೆಡಿಸಿನ್ಸ್ನ ನಾವು ವಿಡ್ರಾ ಮಾಡ್ಬೋದು.
ಓಕೆ, ಇನ್ನು ಸಂಧಿವಾತ ಸಮಸ್ಯೆ ಇದೆ ಅಂತ ಹೇಳಿ ಬೇರೆ ಕಡೆ ಟ್ರೀಟ್ಮೆಂಟ್ ತಗೊಂಡು ವಾಸಿ ಆಗದೆ ನಿಮ್ಮಲ್ಲಿ ಬರ್ತಾರೆ, ಹೋಮಿಯೋ ಕೇರ್ಗೆ ಫೈನಲಿ ಬರ್ತಾರೆ, ಟ್ರೀಟ್ಮೆಂಟನ್ನು ತಗೊಳ್ತಾರೆ. ಸೊ ಕಂಪ್ಲೀಟ್ ಆಗಿ ಅದು ಕ್ಯೂರ್ ಆಗುತ್ತಾ ಅಥವಾ ಮತ್ತೆ ರಿಅಕರೆನ್ಸ್ ಆಗುವಂತಹ ಚಾನ್ಸಸ್ ಏನಾದರೂ ಇದೆಯಾ?
ಒಂದ್ಸಲ ಅದು ಕಂಪ್ಲೀಟಾಗಿ ಕ್ಯೂರ್ ಆದರೆ ರಿಕರೆನ್ಸ್ ಬರೋ ಚಾನ್ಸಸ್ ತುಂಬ ಕಡಿಮೆ ಆಗಿರುತ್ತೆ. ಯಾಕೆ ಅಂದರೆ ನಾವು ಅವರಿಗೆ ಟ್ರೀಟ್ಮೆಂಟ್ ಕೊಡುವಾಗ ಅವರದ್ದು ಎಕ್ಸಿಸ್ಟಿಂಗ್ ಪ್ರಾಬ್ಲಮ್ಗೆ ಮಾತ್ರ ಕೊಡಲ್ಲ.
ಓಕೆ
ಇವಾಗ ಒಂದು ಜಾಯಿಂಟಿಗೆ ಎಫೆಕ್ಟ್ ಆಗ್ತಾ ಇದೆ ಅಂದರೆ ಇವಾಗ ಕೆಲವರಲ್ಲಿ ಒಂದೇ ಜಾಯಿಂಟ್ ಮಾತ್ರ ಎಫೆಕ್ಟ್ ಆಗಿರುತ್ತೆ, ಇನ್ನೊಂದು ಜಾಯಿಂಟ್ ಸೇಫ್ ಆಗಿರುತ್ತೆ. ಸೊ ನ್ಯಾಚುರಲಿ ಏನಾಗುತ್ತೆ ಅಂದರೆ ಅವರಿಗೆ ಗೊತ್ತಿಲ್ಲದಲೇ ಆ ಒಂದು, ಇವಾಗ ಎಕ್ಸಾಂಪಲ್ ಹೇಳಿದರೆ ರೈಟ್ ನೀ ಜಾಯಿಂಟ್ ಎಫೆಕ್ಟ್ ಆಗಿದ್ರೆ ಅವರಿಗೆ ನಡಿಲಿಕ್ಕೆ ತುಂಬ ಕಷ್ಟವಾಗಿರುತ್ತೆ. ಸೊ ಆ ಟೈಮಲ್ಲಿ ಅವರು ಇನ್ನೂ ಜಾಸ್ತಿ ಫೋರ್ಸ್ ಅವರದು ಎಡೆ ಕಾಲಿಗೆ ಕೊಟ್ಟು ನಡಲಿಕ್ಕೆ ಶುರು ಮಾಡುತ್ತೆ. ಸೊ ಹಾಗಾಗಿ ಆ ಒಂದು ರೈಟ್ ಲೆಗ್ಗದು ಫೋರ್ಸ್ ಕೂಡ ನಮ್ಮ ಲೆಫ್ಟ್ ಲೆಗ್ಗಿಗೆ ಬೀಳ್ತಾ ಏನಾಗುತ್ತೆ, ಆ ಜಾಯಿಂಟ್ ಕೂಡ ಎಫೆಕ್ಟ್ ಆಗಿ ಅವರಿಗೆ ಆ ಒಂದು ಜಾಯಿಂಟಲ್ಲಿ ಕೂಡ ಆರ್ಥರೈಟಿಸ್ ಸಿಂಪ್ಟಮ್ಸ್ನ ಕಾಣಲಿಕ್ಕೆ ಬರುತ್ತೆ. ಸೊ ಅದಕ್ಕೆ ನಾವು ಏನು ಮಾಡ್ತೀನಿ ಅಂದರೆ ಮೆಡಿಸಿನ್ಸ್ ಇವಾಗ ಬಲೆ ಕಾಲಿಗೆ ಎಕ್ಸಿಸ್ಟಿಂಗ್ ಸಿಂಪ್ಟಮ್ಸು ಮತ್ತು ಕಂಡೀಷನ್ಗೆ ಕೊಟ್ಟರು ಜೊತೆಯಲ್ಲಿ ನಾವು ಎಡೆ ಕಾಲಿನ ಸೇಫ್ ಮಾಡೋದಂದರೆ ಅದರಲ್ಲಿ ಬರೋ ಚೇಂಜಸ್ನ ನಾವು ಪ್ರಿವೆಂಟ್ ಮಾಡಿ ಆ ಜಾಯಿಂಟನ್ನ ಸೇವ್ ಮಾಡೋ ರೀತಿಯಲ್ಲಿ ಮಾತ್ರೆಗಳು ಕೂಡ ಕೊಡ್ತೀವಿ.
ಓಕೆ
ಸೊ ಹಾಗಾಗಿ ಈ ಒಂದು ನಮ್ಮದು ಟ್ರೀಟ್ಮೆಂಟಲ್ಲಿ ಹೆಂಗೆ ಬರುತ್ತೆ ಅಂದರೆ ಪ್ರಿವೆಂಟಿವ್ ಟ್ರೀಟ್ಮೆಂಟ್ ಕೂಡ ನಾವು ಕೊಡ್ತೀವಿ. ಸೊ ಹಾಗಾಗಿ ರಿಕರೆನ್ಸ್ ಇರೋ ಚಾನ್ಸಸ್ ತುಂಬ ಕಡಿಮೆಯಾಗಿಯೇ ಇರುತ್ತೆ.
ಓಕೆ, ಕಡಿಮೆ ಇರುತ್ತೆ ಅಂತ. ಓಕೆ, ಇನ್ನು ಸ್ಪೋರ್ಟಿಂಗ್ ಆಕ್ಟಿವಿಟೀಸ್ ಆಗಿರ್ಬೋದು ಅಥವಾ ಆಕ್ಸಿಡೆಂಟ್ ಆಗಿರುವಂಥ ಸಂದರ್ಭದಲ್ಲಿ ಮೈನರ್ ಇಂಜುರೀಸ್ಗಳು ಆಗಿರುತ್ತೆ, ಲೇಟರ್ ಆನ್ ಅದು ಸಂಧಿವಾತ ಸಮಸ್ಯೆಗೆ ಏನಾದರೂ ಕಾರಣ ಆಗಬಹುದಾ?
ಖಂಡಿತವಾಗಿ ಆಗ್ಬೋದು. ಇವಾಗ ಪ್ರಾಪರಾಗಿ ಟ್ರೀಟ್ ಮಾಡಲಿಲ್ಲ, ಪ್ರಾಪರ್ ಕೇರ್ ತಗೊಂಡ್ಲಿಲ್ಲ ಅಂದರೆ ಈ ಒಂದು ಕಂಟಿನ್ಯೂಸ್ ಆಗಿ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಮಾಡ್ತಾ ಇದ್ದರೆ ಅವ್ರದ್ದು ಜಾಯಿಂಟ್ ಕೂಡ ಕಂಟಿನ್ಯೂಸ್ ಆಗಿ ಆ್ಯಕ್ಟಿವ್ ಆಗಲೇ ಇರುತ್ತೆ.
ಓಕೆ
ಸೊ ಅದು ನಿಮ್ಮದು ಹೋಗ್ತಾ ಹೋಗ್ತಾ ಏನಾಗುತ್ತೆ, ನಿಮ್ಮದು ಜಾಯಿಂಟಲ್ಲಿ ಎಫೆಕ್ಟ್ ಆಗಲಿಕ್ಕೆ ತುಂಬ ಜಾಸ್ತಿಯಾಗಿ ಚಾನ್ಸಸ್ ಇರುತ್ತೆ. ಆಮೇಲೆ ಮತ್ತು ಸ್ಪೋರ್ಟ್ಸ್ ಥರನೇ ಆಮೇಲೆ ಆಕ್ಸಿಡೆಂಟ್ ಆಗಿದ್ರು, ಇವಾಗ ಆಕ್ಸಿಡೆಂಟ್ ಆಗಿ ನಿಮಗೆ ಬೆನ್ನಿಗೆ ಏನಾದರೂ ಪ್ರಾಬ್ಲಮ್ ಆಗಿ ಬ್ಯಾಕ್ ಇಂಜುರೀಸ್ ಏನಾದರೂ ಆಗಿದರೆ ಅದರಿಂದ ನಿಮಗೆ ಸಯಾಟಿಕಾ ಪ್ರಾಬ್ಲಮ್ಸ್ ಆಗಲಿ, ಆಮೇಲೆ ಬ್ಯಾಕಲ್ಲಿ ಡಿಸ್ಕ್ ಪ್ರೊಲಾಪ್ಸ್ ಆಗಲಿ, ಹೀಗೆ ಇರುವ ಕಾಯಿಲೆ ಕೂಡ, ಹಿಂಗೆ ಇರೋ ಸಿಂಪ್ಟಮ್ಸ್ ಕೂಡ, ಕಂಡೀಷನ್ಸ್ ಕೂಡ ನಮಗೆ ಬರಲಿಕ್ಕಿರುತ್ತೆ.
ಓಕೆ
ಸೊ ಅದಕ್ಕೆ ಅದು ನೀವು ಪ್ರಾಪರ್ ಟ್ರೀಟ್ಮೆಂಟ್ ಮಾಡಲಿಲ್ಲ ಅಂದರೆ ಅದರಿಂದ ಕೂಡ ನಿಮಗೆ ಇಡೀ ಕಾಲಿಗೆ ಕೂಡ ರೇಡಿಯೇಟಿಂಗ್ ಪೇಯ್ನ್ ಥರ ಆಗುವಂಥ ಚಾನ್ಸಸ್ ಹೆಚ್ಚಾಗಿ ಇರುತ್ತೆ. ಸೊ ಅದಕ್ಕೆ ಯಾವ ಕಂಡೀಷನ್ ಆದ್ರೂ ಅದಕ್ಕೆ ಪ್ರಾಪರ್ ಆಗಿರುವ ಟ್ರೀಟ್ಮೆಂಟ್ನ ಕೂಡ ನಾವು ತಗೊಂಡ್ರೆ ನಮ್ಮದು ಫರ್ದರ್ ಆಗಿರೋ ಕಾಂಪ್ಲಿಕೇಶನ್ಸ್ ಅಥವಾ ಫರ್ದರ್ ಆಗಿರುವ ಕಂಡೀಷನ್ನ ನಾವು ಪ್ರಿವೆಂಟ್ ಮಾಡ್ಬೋದು.
ಓಕೆ, ಇನ್ನು ಡಾಕ್ಟರ್ ಹೇಳ್ತಾ ಇದ್ರಿ ನಮ್ಮ ಲೈಫ್ ಸ್ಟೈಲ್ ಕೂಡ one of the main cause ಅಂತ ಹೇಳಿ. ಸೊ ನಮ್ಮ ಜೀವನ ಶೈಲಿ ಯಾವ ರೀತಿ ಇರಬೇಕು, ನಾವು ಹೇಗೆ ಅದನ್ನು ಮಾಡಿಫಿಕೇಶನ್ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡೋದಾದರೆ?
ಇವಾಗ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡಬೇಕಂದ್ರೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಮ್ಮದು ಡಯಟನ್ನ ನಾವು ಕಂಟ್ರೋಲ್ ಮಾಡಬೇಕು.
Okay
ಇವಾಗ ಡಯಟಲ್ಲಿ ನಾವು ನೋಡಿದರೆ ಎಲ್ಲರೂ ಇವಾಗ ಪ್ರೊಸೆಸ್ಡ್ ಫುಡ್ ಸ್ವಲ್ಪ ಜಾಸ್ತಿಯಾಗಿ ಕನ್ಸ್ಯೂಮ್ ಮಾಡಿರ್ತಾರೆ. ಸೊ ಈ ಪ್ರೊಸೆಸ್ಡ್ ಫುಡ್ ಜಾಸ್ತಿ ನಾವು ಕನ್ಸ್ಯೂಮ್ ಮಾಡಿದರೆ ಅದರಲ್ಲಿರುವ ಕೆಮಿಕಲ್ಸ್ ನಮ್ಮದು ಜಾಯಿಂಟಿಗೆ ಇನ್ಫ್ಲಮೇಟ್ರಿ ಚೇಂಜಸ್ ಬರಲಿಕ್ಕೆ ಹೆಚ್ಚಾಗಿ ಜಾಸ್ತಿಯಾಗಿ ಕಾರಣವಾಗುತ್ತೆ. ಆಮೇಲೆ ಇವಾಗ ಶುಗರ್ ಆಗಲಿ, ಶುಗರ್ ಇಂಟೇಕ್ ಕೂಡ ಜಾಸ್ತಿ ಆಗಿದ್ರೆ, ಇವಾಗ ಕೆಲವ್ರು ಏನಂದರೆ ಶುಗರ್ ಇದ್ದಾಗ, ಅಂದರೆ ಡಯಾಬಿಟಿಕ್ ಇದ್ದಾಗ ಅವರು ಶುಗರ್ನ ಕನ್ಸ್ಯೂಮ್ ಮಾಡೋಕ್ಕಿಂತ ಅವ್ರದ್ದು ಆಲ್ಟರ್ನೇಟಿವ್ಸ್ನ ಚೂಸ್ ಮಾಡ್ತಾರೆ. ಅಂದರೆ ಆಲ್ಟರ್ನೇಟಿವ್ಸ್ ಅಂದರೆ ಅಸ್ಪರ್ಟೈಮ್ ಅಂತೆಲ್ಲ ಇವಾಗ ಏನು ಹೇಳೋದು, ವಿತೌಟ್ ಶುಗರ್ ಅಂತ ಕೇಕು, ಪುಡ್ಡಿಂಗ್ಸ್ ಎಲ್ಲ ಬರುತ್ತೆ. ಸೊ ಅದರಲ್ಲಿ ಎಲ್ಲಿ ಕೂಡ ಶುಗರ್ ಕಂಟೆಂಟ್ ಇರುತ್ತೆ, ಬಟ್ ಅದು ಆಲ್ಟರ್ನೇಟಿವ್ಸ್ ಇರುತ್ತೆ. ಅದಕ್ಕೆ ನಾವು ಅಸ್ಪರ್ಟೈಮ್ ಅಂತೆಲ್ಲ ಹೇಳ್ತೀವಿ. ಸೊ ಆ ರೀತಿ ಇರುವ ಶುಗರ್ ಐಟಮ್ಸ್ನ ಆ್ಯಡ್ ಮಾಡುತ್ತೆ. ಆವಾಗ ಏನಾಗುತ್ತೆ ಅಂದರೆ ಈ ಒಂದು ಪರ್ಟಿಕ್ಯುಲರ್ ಫುಡ್ ಐಟಮ್ಸ್ ನಾವು ತಗೋತಾ ಅದರಲ್ಲಿ ಕೂಡ ನಮಗೆ ಈ ರೀತಿ ಜಾಯಿಂಟ್ ಅಫೆಕ್ಷನ್ಸ್, ಇನ್ಫ್ಲಮೇಟ್ರಿ ಚೇಂಜಸ್ ಬರೋ ಚಾನ್ಸಸ್ ಆಗುವ ಕೆಮಿಕಲ್ಸ್ ಇರುತ್ತೆ. ಸೊ ಅದು ನಮಗೆ ಏನು ಹೇಳೋದು, ಜಾಸ್ತಿಯಾಗಿ ಅದು ತಗೊಂಡ್ರೆ, ಇವಾಗ ಶುಗರ್ ಅಂತ ಹೇಳಿ, ಡಯಾಬಿಟಿಕ್ ಅಂತ ಹೇಳಿ ನಾವು ಈ ರೀತಿ ಇರೋ ಫುಡ್ ಐಟಮ್ಸ್ ತಗೊಂಡ್ರೆ ನಮಗೆ ಜಾಯಿಂಟಿಗೆ ಎಫೆಕ್ಟ್ ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ.
okay
ಆಮೇಲೆ ಶುಗರ್ ಅಂತ ಮತ್ತು ಜಾಸ್ತಿಯಾಗಿ ಸಾಲ್ಟ್ ಇಂಟೇಕ್ ಮಾಡಿದರೆ ನಮಗೆ ಈ ರೀತಿ ಇರುವ ಸಿಮ್ಟಮ್ಸ್ನ ನಾವು ಆ್ಯಂಟಿ ಇನ್ಫ್ಲಮೇಟ್ರಿ ಚೇಂಜಸ್ ಬರಲಿಕ್ಕಿರುತ್ತೆ. ಆಮೇಲೆ ಇವಾಗ ಒಮೆಗಾ 6 ಫ್ಯಾಟಿ ಆಸಿಡ್ಸ್ ಅಂತ ಇದೆ. ಸೊ ಈ ಒಂದು ಇವಾಗ ಒಂದು ಏನು ಹೇಳೋದು, ನೋಡ್ತಾ ಇರೋದು ಏನಂದರೆ ಕೆಲವರು ಏಜ್ ಆಗ್ತಾ ತಕ್ಷಣವಾಗಿ ಇದು ಫಿಶ್ದು ಏನು ಹೇಳೋದು ಪಿಲ್ಸ್ ಬರುತ್ತೆ ಚಿಕ್ಕದಾಗಿರೋ, ಅದು ಒಮೆಗಾ 6 fatty acids ಅಂತ.
okay
ಸೊ ಈ ಒಂದು ಪರ್ಟಿಕ್ಯುಲರ್ ಆಗಿರುವ ಮಾತ್ರೆಗಳನ್ನ, ಮಾತ್ರ ಅಂದರೆ ಸಪ್ಲಿಮೆಂಟ್ಸ್ನ ತಗೋತಾ ನೋಡ್ತೀವಿ. ಸೊ ಇದು ಒಂದು ಹೆಚ್ಚಾಗಿ ನಮ್ಮ ಬಾಡಿಯಲ್ಲಿ ಬಂದ್ರೂ ನಮಗೆ ಜಾಯಿಂಟಿಗೆ ಎಫೆಕ್ಟ್ ಆಗುವಂಥ. ಸೊ ಅದಕ್ಕೆ ಏನು ಮಾಡಬೇಕಂದ್ರೆ ಫುಡ್ ಐಟಮ್ಸ್ ಇರುತ್ತೆ, ಫುಡ್ ಐಟಮ್ಸಲ್ಲಿನೇ ಈ ಒಮೆಗಾ ಫ್ಯಾಟಿ ಆಸಿಡ್ಸ್ ಇರೋ ಅಂತ ಏನು ಹೇಳೋದು ಫುಡ್ ಐಟಮ್ಸ್ನ ನಾವು ಕನ್ಸ್ಯೂಮ್ ಮಾಡಿದರೆ, ಸ್ವಲ್ಪ ಕನ್ಸ್ಯೂಮ್ ಮಾಡಿದರೆ ಅದರಲ್ಲಿ ಈ ಒಂದು ಪರ್ಟಿಕ್ಯುಲರ್ ಆಗಿರುವ ವೈಟಮಿನ್ ಅಥವಾ ಒಮೆಗಾ 6 ಫ್ಯಾಟಿ ಆಸಿಡ್ಸ್ ಜಾಸ್ತಿ ಇರುತ್ತೆ. ಸ್ವಲ್ಪ ಸ್ವಲ್ಪವಾಗಿ ಕನ್ಸ್ಯೂಮ್ ಮಾಡೋಕ್ಕಿಂತ ಈ ರೀತಿ ಸಪ್ಲಿಮೆಂಟ್ ತಗೊಂಡು ಸೈಡ್ ಎಫೆಕ್ಟ್ಸ್ ಆಗಿ ಇನ್ಫ್ಲಮೇಟ್ರಿ ಚೇಂಜ್ ಆಗೋದ್ರಿಂದ ಈ ರೀತಿ ಚಿಕ್ಕದಾಗಿ ಸ್ವಲ್ಪ ಸ್ವಲ್ಪವಾಗಿ ಊಟದಲ್ಲಿ ನಾವು ಇನ್ಕ್ಲೂಡ್ ಮಾಡಿದರೆ ನಮ್ಮದು ಜಾಯಿಂಟ್ ಇನ್ನೂ ಸ್ವಲ್ಪ ಏನು ಹೇಳೋದು ಹೆಲ್ದಿಯರ್ ಆಗಿರ್ಲಿಕ್ಕಿರುತ್ತೆ.
okay
ಆಮೇಲೆ ಇದು ಏನು ಹೇಳೋದು ಕಂಟಿನ್ಯೂಸ್ ಆಗಿ ಎಕ್ಸಸೈಸ್ ಮಾಡೋದಾಗಲಿ, ವಾಕಿಂಗ್ ಮಾಡೋದಾಗಲಿ, ಆಮೇಲೆ ಒಬೆಸಿಟಿ ಇದ್ದರೆ ವೆಯ್ಟ್ ಕಂಟ್ರೋಲ್ ಮಾಡೋದಾಗಲಿ, ಈ ರೀತಿ ಇರೋ ಏನು ಹೇಳೋದು, ಲೈಫ್ ಸ್ಟೈಲ್ ಮ್ಯಾನೇಜ್ಮೆಂಟ್ ನಾವು ಕರೆಕ್ಟಾಗಿ ಮಾಡಿದರೆ ನಮ್ಮದು ಜಾಯಿಂಟ್ದು ಹೆಲ್ತನ್ನ ನಾವು ಏನು ಹೇಳೋದು ಕಾಪಾಡ್ಬೋದು.
ಓಕೆ ಡಾಕ್ಟರ್, ಇನ್ನು ಸಂಧಿವಾತ ಸಮಸ್ಯೆ ಇದೆ ಅಂತ ಹೇಳಿ ಗೊತ್ತಿರತ್ತೆ, ಆದರೂ ಕೂಡ ಸೆಲ್ಫ್ ಮೆಡಿಕೇಷನ್, ಮನೆ ಮದ್ದುಗಳಿಗೆ ಮಾರು ಹೋಗ್ತಾರೆ, ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ಗಳಾಗಿರ್ಬೋದು. ಈ ರೀತಿ ಹೋದಾಗ ಅದರಿಂದ ಏನೆಲ್ಲ ಎಫೆಕ್ಟ್ಸ್ಗಳು ಉಂಟಾಗತ್ತೆ? ಅಂದರೆ ಅರೆ ಕ್ಷಣದ ನೋವು ನಿವಾರಣೆಗಾಗಿ ಅವರು ಈ ರೀತಿ ಡಿಪೆಂಡ್ ಆಗ್ತಾರೆ, ಬಟ್ ಅದು ಹೇಗೆ ಎಫೆಕ್ಟ್ ಉಂಟು ಮಾಡುತ್ತೆ?
ಇವಾಗ ಹೆಂಗೆ ಆಗುತ್ತೆ ಅಂದರೆ, <clears throat> ಇವಾಗ ಮನೆಯಲ್ಲಿರುವ ಎಲ್ಲರೂ ಇವಾಗ ಏನು ಹೇಳೋದು, ಸ್ವಲ್ಪ ಅಜ್ಜಿಗಳಿರ್ತಾರೆ, ಏಜ್ ಇದ್ದಾರ, ಸ್ವಲ್ಪ ಏನು ಹೇಳೋದು ಒಂದು 60+ ಏಜ್ ಇದ್ದವರೆಲ್ಲ, ಅವು ನಮಗೆ ಈ ರೀತಿ ಆಲ್ರೆಡಿ ಬಂದಿದೆ, ನಾವು ಈ ರೀತಿ ಇರುವ ಏನು ಹೇಳೋದು ಹೋಮ್ ರೆಮಿಡೀಸ್ನ ಮಾಡಿ ರೆಡಿ ಆಗಿದ್ದೀವಿ ಅಂತೆಲ್ಲ ಹೇಳ್ತಾರೆ.
ಮಾಡಿದ್ದೀವಿ.
ಬಟ್ ಇವಾಗ ಏನಾಗ್ತಾ ಇದೆ ಅಂದರೆ ನಮ್ಮದು ಹೆಲ್ತ್ ಕೂಡ ಆ ರೀತಿ ಇವಾಗ ಹಳೆಯ ಥರ ಏನು ಹೇಳೋದು, ಹಳೆಯ ಏಜ್ ಇದ್ದಾಗ ಅವರೆಲ್ಲ ವ್ಯವಸಾಯ ಮಾಡೋರಾಗಲಿ, ಅವರು ಸ್ವಲ್ಪ ಬಾಡಿ ಆ್ಯಕ್ಟಿವಿಟಿ ಸ್ವಲ್ಪ ಜಾಸ್ತಿ ಆಗಿತ್ತು.
ಹೌದು.
ಇವಾಗ ಈ ಒಂದು ಜನ್ರೇಷನಲ್ಲಿ ಬಾಡಿ ಆ್ಯಕ್ಟಿವಿಟಿ ಕಡಿಮೆ ಆಗ್ತಾ ಇದೆ. ಸೊ ಹಾಗಾಗಿ ಅವ್ರದ್ದು ಹೆಲ್ತ್ ಕೂಡ ಅಷ್ಟು ಒಂದು ಏನು ಹೇಳೋದು ಒಳ್ಳೆಯದಾಗಿಲ್ಲ. ಅದಕ್ಕೆ ಇವಾಗ ಫ್ರೀಕ್ವೆಂಟಾಗಿ ಇನ್ಫೆಕ್ಷನ್ಸ್ ಆಗಲಿ, ಫ್ರೀಕ್ವೆಂಟಾಗಿ ಕಾಯಿಲೆ ಬರೋದಾಗಲಿ, ಸೊ ಇದೆಲ್ಲ ಫ್ರೀಕ್ವೆಂಟಾಗಿ ಬರೋದು ನಮ್ಮದು ಹೆಲ್ತ್ ಅಷ್ಟು ಇಂಪ್ರೂವ್ ಇಲ್ಲ, ಒಳ್ಳೇದಿಲ್ಲ ಅಂತ ಅದಕ್ಕೆ ಅಂತೂ ಸೈನ್ ಅಂತ ಹೇಳ್ತೀನಿ. ಸೊ ಹಾಗಾಗಿ ಅವರಿಗೆ ಒಂದು ಮೈಲ್ಡಾಗಿ ಜಾಯಿಂಟ್ ಪೇಯ್ನ್ ಸ್ಟಾರ್ಟ್ ಮಾಡಿದ್ರು ಅವರು ಇವಾಗ ಹೋಮ್ ರೆಮಿಡಿ ಹಾಕಿದ್ದೆ, ಅದು maybe for the time being ಅಂದರೆ ಒಂದು ಸ್ವಲ್ಪ ಟೈಮ್ವರೆಗೂ ಅವ್ರದ್ದು ಆ ಪ್ರಾಬ್ಲಮ್ ಒಂದು ಸಾಲ್ವ್ ಆಗಿರುತ್ತೆ. ಬಟ್ ಒಳಗಡೆ ಅದರದ್ದು ಫಿಸಿಕಲ್ ಚೇಂಜಸ್ ಅಥವಾ ಸ್ಟ್ರಕ್ಚರಲ್ ಚೇಂಜಸ್ನ ನಾವು ಜಾಸ್ತಿಯಾಗಿ ಕಾಣಲಿಕ್ಕೆ ಇರುತ್ತೆ ಅದು. ಸೊ ಹಾಗಾಗಿ ಏನಾಗುತ್ತೆ ಅಂದರೆ ಅವರದ್ದು symptom wise may be improve ಆದ್ರೂ ಅವರದ್ದು ಚೇಂಜಸ್ ಅಂದರೆ ಸ್ಟ್ರಕ್ಚರಲ್ ಚೇಂಜಸ್ ಇನ್ನೂ ಜಾಸ್ತಿಯಾಗಿ ಅದಂತೂ ತುಂಬ ಸಿವಿಯರ್ ಆಗಿರುವ ಪೇಯ್ನು, ತುಂಬ ಸಿವಿಯರ್ ಆಗಿರುವ ಏನು ಹೇಳೋದು ಜಾಯಿಂಟ್ ಚೇಂಜಸ್ಗೆ ಕೂಡ ನಾವು ಕಾಣಲಿಕ್ಕಿರುತ್ತೆ. ಸೊ ಅದಕ್ಕೆ ಆಕಷ್ಟು ಆಗಿ ಸೆಲ್ಫ್ ಮೆಡಿಕೇಷನ್ ಅಥವಾ ಹೋಮ್ ರೆಮಿಡೀಸ್ಗಿಂತ ಇವಾಗ ಸ್ವಲ್ಪವಾಗಿ ಆದ್ರೂ ಜಾಯಿಂಟ್ ಪೇಯ್ನು ಆ ರೀತಿ ಏನಾದರೂ ಶುರುವಾದರೆ ತಕ್ಷಣವಾಗಿ ಅದಕ್ಕೆ ಮೆಡಿಕಲ್ ಟ್ರೀಟ್ಮೆಂಟ್ನ ತಗೊಂಡ್ರೆ ಅದೇ ಒಳ್ಳೆಯದಂತ ಹೇಳ್ತೀನಿ.
ಇನ್ನು ಸಾಕಷ್ಟು ಜನ ಕೈಯಲ್ಲಿ ಲಟ್ಕೆ ತೆಗೆದುಕೊಳ್ತಾ ಇರ್ಬೋದು ಅಂತ ಹೇಳಿದ್ರೆ ಆ ಒಂದು ರಿಲೀಫ್ಗೋಸ್ಕರ ಆ ರೀತಿ ಮಾಡ್ತಾರೆ. ಅದೇನಾದರೂ ನೆಕ್ಸ್ಟ್ ಸಂಧಿವಾತ ಸಮಸ್ಯೆ ಕಾರಣವಾಗತ್ತಾ ಅಂತ ಹೇಳೋದಾದರೆ?
ಅರ್ಥ ಲಟ್ಕೆ ಅಂದರೆ
ಓಕೆ, ಲೈಕ್ ಲಿಟಲ್ ಆ್ಯಕ್ಟಿವಿಟೀಸ್ಗಳನ್ನ ಮಾಡ್ತಾ ಇರ್ತಾರೆ, ಕೈಯಲ್ಲಿ ಲಟ್ಕೆಗಳನ್ನ ತೆಗೆಯುವಂಥದ್ದು, ಇದು ಸಂಧಿವಾತ ಸಮಸ್ಯೆಗೆ ಏನಾದರೂ ಕಾರಣ ಆಗಬಹುದಾ?
ಇವಾಗ ಮೈಲ್ಡಾಗಿ ಎಕ್ಸಸೈಸ್ ಬಗ್ಗೆ ನೀವು ಹೇಳ್ತೀರಿ.
ಹಾಂ, ಓಕೆ, ಹಾಗೆ ಹೇಳೋದಾದ್ರೆ.
ಎಕ್ಸಸೈಸ್ ಎಲ್ಲ ನೀವು ಅದೇ ಮಾಡ್ಬೋದು. ಎಕ್ಸಸೈಸ್ ರೆಗ್ಯುಲರ್, ಅದೇ ಎಕ್ಸಸೈಸ್ ಎಲ್ಲ ರೆಗ್ಯುಲರ್ ಆಗಿ ನೀವು ಮಾಡಿದರೆ, ವಾಕಿಂಗ್ ಎಲ್ಲ ಮಾಡಿದರೆ, ಜಾಯಿಂಟಿಗೆ ಇರೋ ಅದೇ ಫಿಸಿಯೋಥೆರಪಿ ಅಂತೆಲ್ಲ ಇರುತ್ತೆ. ಸೊ ಫಿಸಿಯೋಥೆರಪಿ ಎಲ್ಲ ನಾವು ಮೆಡಿಸಿನ್ಸ್ ಜೊತೆ ಅದೆಲ್ಲ ಮಾಡಿದರೆ ನಮ್ಮದು ಜಾಯಿಂಟಲ್ಲಿ ಇರೋ ಕಾಯಿಲೆ ಅಥವಾ ಜಾಯಿಂಟಲ್ಲಿ ಇರೋ ಚೇಂಜಸ್ನ ನಾವು ಇನ್ನೂ ಸ್ವಲ್ಪ ಜಾಸ್ತಿಯಾಗಿ ಇಂಪ್ರೂವ್ ಮಾಡ್ತಾ ಹೋಗ್ಬೋದು.
ಓಕೆ, ಇನ್ನು ನೀವು ಸಂಧಿವಾತದ ಟೈಪ್ಸ್ಗಳ ಬಗ್ಗೆ ಹೇಳ್ತಾ ಇದ್ರಿ. ಆ ಟೈಪ್ಸ್ಗಳ ಬಗ್ಗೆ ಹೇಳೋದಾದರೆ ಜೊತೆಗೆ ಯಾವ ಒಂದು ಟೈಪ್ ಮೋಸ್ಟ್ ಡೇಂಜರಸ್ ಒನ್ ಅಂತ ಹೇಳ್ಬೋದು?
ಡೇಂಜರಸ್ ಒನ್ ಅಂತ ಹೇಳಿ ಅದೇ ಇವಾಗ ಆಸ್ಟಿಯೋ ಆರ್ಥರೈಟಿಸ್ ಅಂತಲೂ ಇದೆ, ರೊಮ್ಯಾಟೋಡ್ ಆರ್ಥರೈಟಿಸ್ ಅಂತ ಇದೆ. ಸೊ ರೊಮ್ಯಾಟೋಡ್ ಆರ್ಥರೈಟಿಸ್ ಹೇಗೆ ಆಗುತ್ತೆ, ಅದೊಂದು ಆಟೋ ಇಮ್ಯೂನ್ ಇದೆ. ಸೊ ಅದು ಯಾವ ಏಜಲ್ಲಿ ಬೇಕಂದ್ರೂ ಬರ್ಬೋದು. ಒಂದು 30+ ಆಗಿ ಇರುವ ಟೈಮಲ್ಲಿ ಯಾವ ಏಜ್ ಆ ಕಡೆ ದಾಂಡಿ ಯಾವ ಏಜಲ್ಲಿ ಕೂಡ ಈ ಒಂದು ರೊಮ್ಯಾಟೋಡ್ ಆರ್ಥರೈಟಿಸ್ನ ನಾವು ಕಂಡುಬರ್ಬೋದು. ಆಮೇಲೆ ಆಸ್ಟಿಯೋ ಆರ್ಥರೈಟಿಸ್ ಬಂದರೆ ಅದೇ ಒಂದು ಏಜ್ ನೋಡಿದರೆ 45, 50 ಪ್ಲಸ್ಸಲ್ಲಿ ಇದ್ದಾಗೆಲ್ಲ ಬರುವ ಅಂತ. ಸೊ ಅದಕ್ಕೆ ಇವಾಗ ಡೇಂಜರ್ ಫಾರ್ಮ್ ಅಂತ ಹೇಳಿದರೆ ಇವಾಗ ನಾನು ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ತೀನಿ. ಯಾಕೆ ಅಂದರೆ ಇನ್ನು ಏಜ್ ಹೋಗ್ತಾ ಹೋಗ್ತಾ ಈ ಒಂದು ಕಂಡೀಷನ್ ಇನ್ನೂ ಜಾಸ್ತಿ ಆಗ್ತಾನೆ ಬರುತ್ತೆ. ಸೊ ಅದಕ್ಕೆ ಯಾಕಷ್ಟು ಅಂತ ಹೇಳೋದು, ಸಾಕಷ್ಟು ಬೇಗ ಅದಕ್ಕೆ ಮೆಡಿಸಿನ್ಸ್ ಹಾಕಿ ಅದನ್ನು ಕಂಪ್ಲೀಟಾಗಿ ಕಂಟ್ರೋಲ್ ಮಾಡಿದರೆ ಇನ್ನೂ ಅದು ಡೇಂಜರಸ್ ಆಗಿರುವ ಒಂದು ಕಂಡೀಷನನ್ನು ನಾವು ಪ್ರಿವೆಂಟ್ ಮಾಡ್ತಾ ಹೋಗ್ಬೋದು.
ಓಕೆ, ಇನ್ನು ಕೆಲವೊಂದು ಸಮಸ್ಯೆಗಳು ಯಾವುದೇ ರೀತಿಯ ಸಿಂಪ್ಟಮ್ಸ್ ಇಲ್ಲದೆ ಕೂಡ ಉಂಟಾಗತ್ತೆ. ಅದರಲ್ಲಿ ಸಂಧಿವಾತ ಸಮಸ್ಯೆ ಏನಾದರೂ ಯಾವುದೇ ಪೇಯ್ನ್ ಇಲ್ಲದೆ ಬೇರೆ ರೀತಿ ಎಫೆಕ್ಟ್ ಆಗ್ಬೋದಾ? ಸಂಧಿವಾತ ಸಮಸ್ಯೆ ಏನಾದರೂ ಕಾಡ್ಬೋದಾ? ಈ ಕುರಿತು ಹೇಳೋದಾದರೆ.
ಇವಾಗ ಸಂಧಿವಾತದಲ್ಲಿ ಮೇಯ್ನಾಗಿ ಸಿಂಪ್ಟಮ್ಸ್ ಹೇಳಿದರೆ ಪೇಯ್ನ್ ಇರಲೇ ಇರುತ್ತೆ. ಇವಾಗ ಏನಂದರೆ ಅದೇ ಪೇಯ್ನ್ ಜೊತೆ ಸ್ಟಿಫ್ನೆಸ್ ಇರೋದಾಗಲಿ, ಆಮೇಲೆ ಅದು ನಮ್ಮದು ಟಚ್ ಮಾಡೋ ಪಾರ್ಟ್ ತುಂಬ ವಾಮ್ ಆಗಿ ಹಾಟ್ ಆಗಿರೋ ಆಗಲಿ, ಆಮೇಲೆ ಊತ ಬರೋದಾಗಲಿ, ಸೊ ಇದೆಲ್ಲ ಒಂದು ಆರ್ಥರೈಟಿಸದು ಮೇಯ್ನ್ ಆಗಿರೋ ಪಿನ್ ಪಾಯಿಂಟ್ ಸಿಂಪ್ಟಮ್ಸ್ ಅಂತ ಹೇಳ್ತೀನಿ. ಸೊ ಅದಕ್ಕೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಆರ್ಥರೈಟಿಸಲ್ಲಿನೂ ನಾವು ಇವಾಗ ಈ ರೀತಿ ಇರೋ ಸಿಂಪ್ಟಮ್ಸ್ ಅಥವಾ ಪೇಯ್ನ ನಾವು ಕಾಣಲಿಕ್ಕೇನೆ ಇರುತ್ತೆ.
ಓಕೆ, ಇನ್ನು ಫಿಟ್ನೆಸ್ ಅಂತ ವಿಷಯಕ್ಕೆ ಬಂದಾಗ ಜಿಮ್ ಆಗಿರ್ಬೋದು, ವರ್ಕೌಟ್ ಅಂತ ಹೇಳಿ ಸಾಕಷ್ಟು ಜನ ಓವರ್ ಆಗಿ ಏನಾದರೂ ವರ್ಕೌಟ್ ಮಾಡೋದ್ರಿಂದ ಸಂಧಿವಾತ ಸಮಸ್ಯೆ ಏನಾದರೂ ಕಾಡ್ಬೋದಾ? ಈ ಕುರಿತು ಹೇಳೋದಾದರೆ.
ಇವಾಗ ಅದೇ ಇವಾಗ ಮೋಸ್ಟ್ ಏನು ಹೇಳೋದಂದರೆ ಇವಾಗ ಜಾಸ್ತಿಯಾಗಿ ಫ್ರೀಕ್ವೆಂಟಾಗಿ ನಮ್ಮದು ಜಾಯಿಂಟದು ಇವಾಗ ಏನು ಹೇಳೋದು ಪುಷಪ್ಸ್ ಆಗಲಿ, ಪುಷಪ್ಸ್ ಎಲ್ಲ ಮಾಡುವ ಅಂತ ಈಗ ಎಲ್ಲರೂ ಮಾಡ್ತಾ ಇದ್ದಾರೆ. ಸೊ ಪುಷಪ್ಸ್ ಎಲ್ಲ ಸ್ವಲ್ಪ ಏನು ಹೇಳೋದು ನಮ್ಮದು ಜಾಯಿಂಟಿಗೆ ಅಷ್ಟು ಏನು ಹೇಳೋದು ಬೆಂಡಾಗಿ ಏನು ಹೇಳೋದು ಬೆಂಡ ಮತ್ತು ಸೀದಾ ಮಾಡೋ ಥರ ಇರಲ್ಲ. ಸೊ ಅದಕ್ಕೆ ಪುಷಪ್ಸ್ ಎಲ್ಲ ನೀವು ಮಾಡ್ಬೋದು. ಬಟ್ ಏನಂದರೆ ವೆಯ್ಟ್ ಲಿಫ್ಟಿಂಗ್ ಆಗೋದಾಗಲಿ, ವೆಯ್ಟ್ ಲಿಫ್ಟಿಂಗ್ ಅಂದರೆ ಇವಾಗ ನಾವು ಸ್ಪೋರ್ಟ್ಸಲ್ಲಿ ಎಲ್ಲ ವೆಯ್ಟ್ ಲಿಫ್ಟಿಂಗ್ ನೋಡ್ತೀರ. ಸೊ ಅವರಿಗೆಲ್ಲ ಜಾಸ್ತಿಯಾಗಿ ಪ್ರೆಷರ್ ಬೀಳೋದು ಅವ್ರದ್ದು ನೀ ಜಾಯಿಂಟಲ್ಲಿ. ಸೊ ಅದಕ್ಕೆ ಅವರು ಎಷ್ಟು ವೆಯ್ಟ್ನ ಎತ್ತಾ ಇದೆ, ಎಷ್ಟು ವೆಯ್ಟ್ನ ಅವರು ಲಿಫ್ಟ್ ಮಾಡ್ತಾ ಇದೆ, ಎಷ್ಟು ಫ್ರೀಕ್ವೆಂಟಾಗಿ ಮಾಡ್ತಾ ಇದೆ, ಇದು ಮೇಲೇನು ನಿಮ್ಮದು ಜಾಯಿಂಟ್ದು ಹೆಲ್ತ್ ಡಿಪೆಂಡ್ ಆಗುತ್ತೆ. ಯಾಕೆಂದರೆ ಎಂತ ಹೇಳೋದು ಪ್ರಾಪರಾಗಿರುವ ಕೇರ್ ಕೊಡಲಿಲ್ಲ, ಪ್ರಾಪರಾಗಿರುವ ಸಪೋರ್ಟ್ ನೀ ಜಾಯಿಂಟಿಗೆ ಕೊಡಲಿಲ್ಲ ಅಥವಾ ಬ್ಯಾಕ್ ಜಾಯಿಂಟಿಗೆ ಕೊಡಲಿಲ್ಲ ಅಂದರೆ ಈ ರೀತಿ ವೆಯ್ಟ್ ಲಿಫ್ಟಿಂಗ್ ಅಂತ ಎಲ್ಲ ನಮಗೆ ಜಾಸ್ತಿಯಾಗಿರುವ ಇಂಜುರೀಸನ್ನ, ನಮ್ಮ ಜಾಯಿಂಟ್ ಇಂಜುರೀಸನ್ನ ನಾವು ಕಾಣಲಿಕ್ಕೆ ಬರುತ್ತೆ.
ಓಕೆ,
ಸೊ ಅದಕ್ಕೆ ಜಿಮ್ಮಲ್ಲಿ ಹೋಗೋರು ಏನಂದರೆ ಅವ್ರಿಗೆ ಬಾಡಿಗೆ ಒಂದು ಇದಿರುತ್ತೆ, ಸ್ಟ್ರೆಂಗ್ತ್ ಇರುತ್ತೆ, ಅಥವಾ ಬಾಡಿಗೆ ಆಕಷ್ಟು ಆಗಿ ಎಕ್ಸಸೈಸ್ನ ಮಾಡಿ ಬಾಡಿನ ಜಾಸ್ತಿಯಾಗಿ ನೀವು ಎಕ್ಸರ್ಟ್ ಮಾಡಿ ಎಂತ ಹೇಳೋದು ಎಕ್ಸಸೈಸ್ ಮಾಡೋಣ ಪ್ರಿವೆಂಟ್ ಮಾಡಬೇಕು ಅಂತ ಹೇಳ್ತೀನಿ ನಾನು.
ಲಿಮಿಟ್ ಇರುತ್ತೆ. ಓಕೆ ಓಕೆ, ಇನ್ನು ಹೇಳ್ತಾ ಇದ್ರಿ ಮಹಿಳೆಯರಲ್ಲೇ ಹೆಚ್ಚಾಗಿ ಸಂಧಿವಾತ ಸಮಸ್ಯೆ ಉಂಟಾಗತ್ತೆ ಅಂತ ಹೇಳಿ. ಯಾವ ಕಾರಣಕ್ಕಾಗಿ ಮಹಿಳೆಯರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಈ ಸಂಧಿವಾತ ಸಮಸ್ಯೆ? ಯಾಕೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ಗಮನ ಹರಿಸೋದಾದ್ರೆ ಸಾಕಷ್ಟು ಜನ ಮಹಿಳೆಯರಲ್ಲೇ ಇದು ಕಾಡ್ತಾ ಇದೆ.
ಇವಾಗ ಮಹಿಳೆಯರಲ್ಲಿ ಯಾಕೆ ಜಾಸ್ತಿ ಕಾಣಿಸ್ತಾ ಇದೆ ಅಂತ ಹೇಳಿದರೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಏನಂದರೆ ಅವರು ನಮ್ಮದು ಬಾಡಿ ಚೇಂಜಸ್ ಹಾಗೆ ಇರುತ್ತೆ. ಇವಾಗ ನಮಗೆ ಮೆನಪೋಸ್ ಆಗಲಿ ಮತ್ತು ಮೆನಾರ್ಕ್ ಆಗಲಿ, ಸೊ ಹಾಗಾಗಿ ನಮ್ಮ ಬಾಡಿಯಲ್ಲಿ ಅಷ್ಟು ಚೇಂಜಸ್ಸು, ಅಷ್ಟು ಹ್ಯೂಜ್ ಇರೋ ಚೇಂಜಸ್ನ ಆಗಲೇ ಆಗುತ್ತೆ. ಸೊ ಅದರಲ್ಲಿ ನಮ್ಮದು ಹಾರ್ಮೋನಲ್ ಲೆವೆಲ್ಸ್ ಕೂಡ ಹೆಚ್ಚಾಗಿ, ಜಾಸ್ತಿಯಾಗಿ, ಕಡಿಮೆ ಆಗಿ ಒಂದು ಫ್ಲಕ್ಚುಯೇಷನ್ ಕೂಡ ಆಗುತ್ತೆ. ಸೊ ಅದಕ್ಕೆ ನಾನು ಆಸ್ಟಿಯೋ ಆರ್ಥ್ರೈಟಿಸ್ ಇವಾಗ ಏಜ್ ನೋಡಿದರೆ ಒಂದು 50+ ಅಂತ ಯಾಕೆ ಹೇಳಿದ್ದೀನಿ ಅಂದರೆ, ಆ ಒಂದು ಪರ್ಟಿಕ್ಯುಲರ್ ಏಜಲ್ಲಿ ಅವರದು ಮೆನಪೋಸಲ್ ಅಂತ ಒಂದು ಕಂಡೀಷನ್ ಅಚೀವ್ ಆಗುತ್ತೆ. ಮೆನಪೋಸಲ್ ಅಚೀವ್ ಆಗುವಾಗ ಅವರ ಬಾಡಿಯಲ್ಲಿ ಹಾರ್ಮೋನ್ಸ್ದು ಅಮೌಂಟ್ಸ್ ಎಲ್ಲ ಕಡಿಮೆ ಆಗುತ್ತೆ. ಆಮೇಲೆ ಕೆಲವರಲ್ಲಿ ಫೈಬ್ರಾಯ್ಡ್ ಅಂತ ಒಂದು ಕಾಯಿಲೆ ಬರುತ್ತೆ. ಒಂದು 40+ಲ್ಲಿ ಇದ್ದಾಗ ಟುವರ್ಡ್ಸ್ ಮೆನಪೋಸ್ ಆಗ್ತಾ ಅವರಲ್ಲಿ ಫೈಬ್ರಾಯ್ಡ್ ಕಂಡೀಷನ್ಸ್ ಕೂಡ ಕಾಣುತ್ತೆ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ, ಫೈಬ್ರಾಯ್ಡ್ ಇವಾಗ ಸ್ವಲ್ಪ ಜಾಸ್ತಿ ಸೈಜೆಲ್ಲ ಆದರೆ ಕಂಪ್ಲೀಟಾಗಿ ಯೂಟ್ರಸ್ನ ರಿಮೂವ್ ಮಾಡೋದು, ಅಂದರೆ ಹಿಸ್ಟರೆಕ್ಟಮಿ ಅಂತ ಪ್ರೊಸೀಜರ್ ಮಾಡೋ ಅಂತ ಆಗ್ತಾ ಇದೆ. ಸೊ ಹಾಗಾಗಿ ಅವರ ಬಾಡಿಯಲ್ಲಿ ಹಾರ್ಮೋನ್ಸ್ದು ಅಮೌಂಟ್ ಎಲ್ಲ ಕಡಿಮೆ ಆಗುತ್ತೆ. ಸೊ ಈ ಒಂದು ಯೂಟ್ರಸ್ ಕೂಡ ಯೂಟ್ರಸಲ್ಲಿರೋ ಹಾರ್ಮೋನ್ಸ್ ಕೂಡ ನಮ್ಮದು ಒಂದು ರೀತಿಯಲ್ಲಿ ನಮ್ಮದು ಬಾಡಿಯಲ್ಲಿ ಕ್ಯಾಲ್ಶಿಯಂ ಮೆಟಬಾಲಿಸಮ್ಗೆ ಹೆಲ್ಪ್ ಆಗುವಂಥ. ಸೊ ಇವಾಗ ನಿಮ್ಮದು ಮೆನೋಪೋಸ್ ಆಗಲಿ ಅಥವಾ ಈ ಥರ ಫೈಬ್ರಾಯ್ಡ್ ಆಗಿ ಹಿಸ್ಟ್ರೆಕ್ಟಮಿ ಆಗಲಿ, ಸೊ ಆ ಟೈಮಲ್ಲಿ ಏನಾಗುತ್ತೆ, ನಮ್ಮದು ಕ್ಯಾಲ್ಶಿಯಂ ಮೆಟಬಾಲಿಸಮ್ ಪ್ರಾಪರಾಗಿ ನಡೆಯಲ್ಲ ನಮ್ಮ ಬಾಡಿಯಲ್ಲಿ ಅಂತ. ಸೊ ಹಾಗಾಗಿದ್ದಾಗ ಈ ಒಂದು ಕ್ಯಾಲ್ಶಿಯಂ ಮೆಟಬಾಲಿಸಮ್ ಕಮ್ಮಿ ಆಗ್ತಾ ನಮ್ಮದು ಬೋನಿಂದ ಕೂಡ ಈ ಕ್ಯಾಲ್ಶಿಯಂನ ರೀಅಬ್ಸರ್ವ್ ಮಾಡು ಅಂತ ಬರುತ್ತೆ. ಸೊ ಹಾಗಾಗಿ ಜಾಯಿಂಟ್ ಅಫೆಕ್ಷನ್ ಎಲ್ಲ ಸ್ವಲ್ಪ ಜಾಸ್ತಿಯಾಗಿ ಮಹಿಳೆಯರಲ್ಲಿ ಮೆನೋಪಾಸ್ ಆದ ನಂತರ ಕಾಣುವಂತ ಜಾಸ್ತಿಯಾಗಿ ಹೇಳ್ತೀನಿ ನಾನು.
ಓಕೆ, ಇನ್ನು ಕೊನೆಯದಾಗಿ ಡಾಕ್ಟರ್, ನಮ್ಮ ವೀಕ್ಷಕರಿಗೆ ಸಂಧಿವಾತ ಕುರಿತು ಹೇಳೋದಾದ್ರೆ ಏನು ಹೇಳ್ತೀರಾ?
ಸಂಧಿವಾತ ಅಂದರೆ ಅದೇ, ಸಂಧಿವಾತ ಅಂದರೆ ಎಲ್ಲರಿಗೆ ಬರ್ತಾ ಇದೆ, ಸೊ ಅದೇ ನನಗೇನೋ ಬಂದಿದೆ ಅಂತ ಅವಾಯ್ಡ್ ಮಾಡಬೇಡಿ ಅಂತ ನಾನು ಹೇಳ್ತೀನಿ. ಇವಾಗ ಚಿಕ್ಕದಾಗೋದು ಸ್ವಲ್ಪವಾದರೂ ಸಿಮ್ಟಮ್ಸ್ ಇದ್ದರೆ ಅದಕ್ಕೆ ಪ್ರಾಪರಾಗಿರೋ ಟ್ರೀಟ್ಮೆಂಟ್ನ ಮಾಡಿದರೆ ನೀವು ನಿಮ್ಮದು ಲೈಫದ್ದು ಕ್ವಾಲಿಟಿ ಬಂತು ಇಂಪ್ರೂವ್ ಮಾಡ್ತಾ ಹೋಗ್ಬೋದು. ಇವಾಗ ಸಂಧಿವಾತ ಇನ್ನೂ ಜಾಸ್ತಿ ಆಗಿ ಅದು ತುಂಬ ಏನು ಹೇಳೋದು, ವಾಕಿಂಗ್ ಮಾಡೋದು ಕಷ್ಟ ಆಗಿ ವಾಕ್ ಸ್ಟಿಕ್ ಯೂಸ್ ಮಾಡೋದು, ಸೊ ಹಾಗೆ ನೀವು ನಿಮ್ಮದು ಜೊತೆ ಇರುವವರಿಗೆ ಕೂಡ ಕಷ್ಟ ಕೊಡುವಂಥ ಒಂದು ಕಂಡೀಷನ್ ಆಗುತ್ತೆ. ಸೊ ಅದಕ್ಕೆ ನಿಮಗೆ ಚಿಕ್ಕದಾಗಿ ಸ್ವಲ್ಪವಾಗಿರೋ ಸಿಮ್ಟಮ್ಸ್ ಕೂಡ ಇದ್ದರೆ, ಸ್ವಲ್ಪ ನೋವಿದ್ದರೂ ಕೂಡ ಅದಕ್ಕೆ ಪ್ರಾಪರಾಗಿರೋ ಟ್ರೀಟ್ಮೆಂಟ್ನ ನೀವು ಏನು ಹೇಳೋದು ಸೀಕ್ ಮಾಡಿ. ಹಾಗಾಗಿ ನಿಮ್ಮದು ಇರೋ ಕಂಡೀಷನ್, ಲೈಫ್ ಸ್ಟೈಲು ಇದೆಲ್ಲ ಇಂಪ್ರೂವ್ ಆಗ್ತಾ ನಿಮ್ಮದು ಕ್ವಾಲಿಟಿ ಆಫ್ ಲೈಫ್ ಕೂಡ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತೀನಿ.
ಓಕೆ, thank you doctor, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಸಂಧಿವಾತ ಸಮಸ್ಯೆ ಅಂತ ಹೇಳಿದ್ರೆ ಏನು ಅಂತ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. ಅಗೈನ್ thank you ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕಾಗಿ.
ಓಕೆ.
ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ನೀವು ಕೂಡ ಸಂಧಿವಾತ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಾ ಇರುವಂತಹ ಈ ಸಂಖ್ಯೆಗೆ ಕರೆ ಮಾಡಿ ಡಾಕ್ಟರ್ ಜೊತೆಗೆ ಮಾತನಾಡಿ, ಭೇಟಿಯಾಗಿ ಹಾಗೂ ನಿಮ್ಮಲ್ಲಿರ್ತಕ್ಕಂತಹ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನ ಕಂಡುಕೊಳ್ಳಿ ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ.
ನೇರ ಭೇಟಿಗೆ ಸಂಪರ್ಕಿಸಿ: 9550001133, 180010811212.